ವಿಶ್ವವಿಖ್ಯಾತ ನಾಡಹಬ್ಬ ಮೈಸೂರು ದಸರಾ ಆಚರಣೆ ಬಹುತೇಕ ಶುರುವಾಗಿದೆ. ನಗರದ ಮೂಲೆ ಮೂಲೆಗಳಲ್ಲೂ ನೀವೆಲ್ಲ ನೋಡ್ತಾ ಇದ್ದೀರಾ ದೀಪಾಲಂಕಾರದ ವಿಶೇಷತೆಗಳನ್ನ. ಇನ್ನ ದೃಶ್ಯಾವಳಿಗಳಲ್ಲಿ ನನ್ನ ಹಿಂಭಾಗನೂ ಸಹಿತ ನೀವು ನೋಡ್ತಾ ಇದ್ದೀರಾ ಯಾವ ರೀತಿ ಮೈಸೂರು ನಗರ ಕಂಗೊಳಿಸ್ತಾ ಇದೆ ಅಂತ ದೃಶ್ಯಾವಳಿಗಳಲ್ಲಿ ನೀವು ನೋಡ್ಬೋದು. ದಸರಾದಲ್ಲಿ ಜಂಬೂ ಸವಾರಿ ವರ್ಷದಿಂದ ವರ್ಷಕ್ಕೆ ಮುಖ್ಯ ಆಕರ್ಷಣೆ ಆಗ್ತಾ ಇದ್ದು, ಈ ಬಾರಿ ಅದಕ್ಕೆ ಮತ್ತಷ್ಟು ಮೆರುಗು ನೀಡಲಾಗ್ತಾ ಇದೆ. ದಸರಾ ದೀಪಾಲಂಕಾರವು ಜಂಬೂ ಸವಾರಿ ಹಾಗೂ ನಗರದ ಪ್ರತಿಯೊಂದು ವೃತ್ತಗಳನ್ನ ವಿಶೇಷವಾಗಿ ಅಲಂಕರಿಸ್ತಾ ಇರೋದನ್ನ ನಾವು ನೋಡ್ಬೋದು. ಈ ವರ್ಷ ಎಲ್ ಇ ಡಿ ಬಲ್ಬ್ ಬಳಸಿ ಕಡಿಮೆ ವಿದ್ಯುತ್ ಬಳಕೆ ಮಾಡುವಂತೆಯೂ ಹೆಚ್ಚು ಆಕರ್ಷಣೀಯ ದೀಪ ಅಲಂಕಾರವನ್ನ ನಿರ್ಮಿಸಲಾಗ್ತಾ ಇದೆ. ಇನ್ನ ದೃಶ್ಯಾವಳಿಗಳಲ್ಲಿ ನೀವು ಗಮನಿಸ್ತಾ ಇದ್ದೀರಾ, ದೇವರಾಜ ಮಾರ್ಕೆಟ್ ರಸ್ತೆ ಏನಿದೆ ಬಹಳಷ್ಟು ಕಂಗೊಳಿಸ್ತಾ ಇದೆ. ವಿವಿಧ ರೀತಿಯ ದೀಪ ಅಲಂಕಾರಗಳಿಂದ ಮೈಸೂರು ನಗರ ಸತತವಾಗಿ ಆದಷ್ಟು ದೃಷ್ಟಿಗೊಂಬೆಗಳಂತೆ ಕಂಗೊಳಿಸ್ತಾ ಇರೋದನ್ನ ನೀವು ನೋಡ್ಬೋದು. ನಗರದ ಪ್ರಮುಖ ವೃತ್ತಗಳು ಏಕಲವ್ಯ ವೃತ್ತ ಆಗಿರ್ಬೋದು, ರಾಮಸ್ವಾಮಿ ವೃತ್ತ, ಗನ್ ಹೌಸ್ ಸರ್ಕಲ್. ಇನ್ನ ಇಲ್ಲಿ ದೃಶ್ಯಗಳಲ್ಲಿ ನೀವು ನೋಡ್ತಾ ಇದ್ದೀರಾ ನಮ್ಮ ದೇವರಾಜ ಅರಸು ರಸ್ತೆ ಯಾವ ರೀತಿ ಕಂಗೊಳಿಸ್ತಾ ಇದೆ ಅಂತ. ಮಳೆ ಬಂದಾಗ ಹೇಗೆ ಅಲ್ಲಲ್ಲಿ ಆ ಮಳೆ ಹನಿಗಳು ನೆಲಕ್ಕೆ ಚುಮ್ಕಿಸಿದಾಗ ಯಾವ ರೀತಿ ಕಾಣುತ್ತೆ, ಅದೇ ರೀತಿ ಮಧ್ಯ ಮಧ್ಯ ಹೊಳತಾ ಇರುವಂತಹ ನಕ್ಷತ್ರಗಳಂತೆ ದೇವರಾಜ ಅರಸು ರಸ್ತೆ ಕಂಗೊಳಿಸ್ತಾ ಇದೆ. ಬಹಳ ಅಚ್ಚುಕಟ್ಟಾಗಿ ಚೆನ್ನಾಗಿ ಈ ರೀತಿ ಒಂದು ದೃಶ್ಯವನ್ನ ಆಕರ್ಷಣೆ ಮಾಡೋದಕ್ಕೆ, ಜನರು ಅದನ್ನ ಸವಿಯೋದಕ್ಕೆ ಎಲ್ಲಾ ರೀತಿಯ ತಯಾರಿಯನ್ನ ಇಲ್ಲಿ ನಡೆಸಲಾಗ್ತಾ ಇದೆ. ಇಲ್ಲಿ ನೀವು ನೋಡ್ತಾ ಇದ್ದೀರಾ ಸಿಟಿ ಬಸ್ ಸ್ಟ್ಯಾಂಡ್ ಹಾಗೂ ಗರುಡ ಮಾಲ್ ಮಧ್ಯ ಯಾವ ರೀತಿ ದಸರಾ ದೀಪ ಅಲಂಕಾರ ಮಾಡಿದ್ದಾರೆ ಅಂತ. ನಲ್ವತ್ತು ಸ್ಟ್ಯಾಂಡೀಸ್ ಗಳನ್ನ ಮತ್ತು ಅರವತ್ತರಿಂದ ಎಪ್ಪತ್ತು ಪ್ರತಿಕೃತಿಗಳನ್ನ ನಗರದ ವಿವಿಧ ಭಾಗಗಳಲ್ಲಿ ಇಲ್ಲಿ ಸ್ಥಾಪಿಸಲಾಗ್ತಾ ಇದೆ. ಇಂದು ಮೊತ್ತದಲ್ಲಿ ನೂರ ಮೂವತ್ತಾರು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ದೀಪ ಅಲಂಕಾರ ಕಾಣಸಿಗುತ್ತದೆ. ಏನು ಮೈಸೂರು ನಗರದ ಪ್ರತಿಯೊಂದು ರಸ್ತೆಯಲ್ಲೂ ದೀಪ ಅಲಂಕಾರ ಕಂಗೊಳಿಸ್ತಾ ಇರುವಂತದ್ದು. ನೂರ ಹದಿನೆಂಟು ವೃತ್ತಗಳಲ್ಲಿ ವೈಶಿಷ್ಟ್ಯಪೂರ್ಣ ಲೈಟಿಂಗ್ ಮತ್ತು ಅಡಿಷನಲ್ ಸ್ಟ್ಯಾಂಡೀಸ್ಗಳೊಂದಿಗೆ ದೀಪ ಅಲಂಕಾರ ಬಹಳ ಚೆನ್ನಾಗಿ ಅಲಂಕೃತಗೊಂಡಿರುವಂತದ್ದು. ಇನ್ನ ಈ ದಸರಾದ ವಿಶೇಷ ಆಕರ್ಷಣೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಹೊಸದಾಗಿ ಡ್ರೋನ್ ಪ್ರದರ್ಶನ ಕೂಡ ಮಾಡಲಾಗ್ತಾ ಇದೆ. ಹೋದ ವರ್ಷ ಸಹ ಡ್ರೋನ್ ಪ್ರದರ್ಶನ ಇತ್ತು, ಅದೇ ರೀತಿ ಈ ವರ್ಷ ಸಹ ಇನ್ನಷ್ಟು ವಿಶೇಷವಾಗಿ ವಿಭಿನ್ನವಾಗಿ ಪ್ರಯತ್ನವನ್ನ ಮಾಡಲಾಗ್ತಾ ಇದೆ. ಮರೆಯೋದುಂಟೆ ಮೈಸೂರು ದೊರೆಯ ನಾಲ್ವಡಿ ಕೃಷ್ಣರಾಜ ಒಡೆಯ ಅಂದ ಹಾಗೆ ಇವತ್ತು ದಸರಾ ಇಷ್ಟು ಮಿನುಗ್ತಾ ಇದೆ ಅಂತಂದ್ರೆ ಖಂಡಿತ ಆಗಿನ ಕಾಲದ ರಾಜರ ಕೊಡುಗೆ ಸಹ ಅಪಾರವಾಗಿದೆ. ಈಗ ನೀವು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಾ ಯಾವ ರೀತಿ ಮೈಸೂರು ನಗರ ಕಂಗೊಳಿಸ್ತಾ ಇದೆ ಅಂತ. ನಾಲ್ವಡಿ ಕೃಷ್ಣರಾಜ ಒಡೆಯರ ವೃತ್ತ ಅಂತ ಏನಿದೆ ಅದು ಬಹಳಷ್ಟು ಮಿನುಗ್ತಾ ಇರುವಂತದ್ದು ದಸರಾ ದೀಪ ಅಲಂಕಾರಗಳಿಂದ. ಎರಡ್ ಸಾವಿರದ ಇಪ್ಪತ್ತೈದರ ದಸರಾ ಮಹೋತ್ಸವದ ದೀಪ ಅಲಂಕಾರ ಹದಿನೈದು ದಿನಗಳ ಕಾಲ ಸಾರ್ವಜನಿಕರಿಗೆ ತೋರಿಸಲಾಗ್ತಾ ಇದೆ. ಇನ್ನ ಜನರು ಇಲ್ಲಿ ಸೆಲ್ಫಿ ತಗೋತಾ ಇರೋದಾಗಿರ್ಬೋದು, ನಮ್ಮ ಮೈಸೂರು ಅರಮನೆ ಯಾವ ರೀತಿ ಕಂಗೊಳಿಸ್ತಾ ಇದೆ ಅನ್ನೋದನ್ನ ನೀವು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಾ. ಸೊ ಎರಡ್ ಸಾವಿರದ ಇಪ್ಪತ್ತೈದು ದಸರಾಗೆ ನೀವು ಬಂದಿದ್ದೀರಾ, ಹೇಗ ಅನ್ನಿಸ್ತಾ ಇದೆ ಮೈಸೂರು ದಸರಾ?
ಮೈಸೂರು ಯಾವಾಗಲೂ ಸೂಪರೇ. ಮೈಸೂರು ದಸರಾ ಅಂತೂ ಲೈಟಿಂಗ್ಸ್ ಅಂತೂ ಹೇಳಂಗೆ ಇಲ್ಲ.
ಅಷ್ಟು ಚೆನ್ನಾಗಿದೆ.
ಹೇಗೆ ಅನಿಸ್ತಾ ಇದೆ ಈ ವರ್ಷದ ಮೈಸೂರು ದಸರಾ ಅಲಂಕಾರ?
ಈ ವರ್ಷದ ಮೈಸೂರು ವರ್ಷ ವರ್ಷ ಇಂಪ್ರೂವ್ಮೆಂಟ್ ಆಗ್ತಾನೆ ಬರ್ತಿದೆ, ಅಷ್ಟು ಸುಂದರವಾಗಿದೆ. ನೋಡ್ತಿದ್ರೆ ಮತ್ತೆ ವಿಸಿಟಿಂಗ್ ಮಾಡಬೇಕು ಆಗಿದೆ, ಅಷ್ಟು ತುಂಬ ಚೆನ್ನಾಗಿದೆ.
ಯಾವ ರೋಡ್ ಇಷ್ಟ ಆಯ್ತು ಅಲಂಕಾರ ಮಾಡಿರೋದ್ರಲ್ಲಿ?
I think Arasu road ತುಂಬ ಇಷ್ಟ ಆಯ್ತು. ಎಲ್ಲ ವಿಸಿಟ್ ಮಾಡಿದೆ, ಎಲ್ಲನೂ ಚೆನ್ನಾಗಿದೆ. ಬಟ್ ಅರಸು ರೋಡ್ ಇನ್ನೂ ಸ್ವಲ್ಪ ತುಂಬಾ ಚೆನ್ನಾಗಿದೆ. ಇನ್ನು ಅರಮನೆ ಅಂತೂ ಕೇಳೋಂಗೆ ಇಲ್ಲ, ಅಷ್ಟು ತುಂಬ ಸಖತ್ತಾಗಿದೆ.
ಹಂಪಿದು ಚಿತ್ರ ಕೊಟ್ಟಿದ್ದಾರೆ, ಸ್ಟೋನ್ ಚಾರಿಯೇಟರ್ ಕೊಟ್ಟಿದ್ದಾರೆ. ಅದಾದಮೇಲೆ ಮಹಾಭಾರತದಲ್ಲಿ ಕೃಷ್ಣ ಅರ್ಜುನಂಗೆ ಪಾಠ ಹೇಳ್ತಿರೋದಂಥದ್ದು ಕೊಟ್ಟಿದ್ದಾರೆ. ಆಮೇಲೆ ಪಬ್ಲಿಕ್ಗೆ ಒಂದೊಂದು ಮೆಸೇಜಸನ್ನು ಕೊಟ್ಟಿದ್ದಾರೆ.
ತುಂಬಾ ಚೆನ್ನಾಗಿದೆ. ಮುಂದಿನ ಹೋದ್ ಸರಿಗಿಂತ ತುಂಬಾ ಚೆನ್ನಾಗಿದೆ.
ಹೋದ್ ಸತಿಗೆ ನಿಮ್ಗೆ ಏನ್ ಅನಿಸ್ತಿದೆ ಮೇಡಮ್?
ತುಂಬಾ ಚೆಂದಿದೆ. ಆಕ್ಚುಲಿ ಲಾಸ್ಟ್ ಟೈಮ್ಗಿಂತ ಈ ಸತಿ ತುಂಬಾ ಲೈಟಿಂಗ್ಸ್ ಡಿಫ್ರೆಂಟ್ ಆಗಿ ಮಾಡಿದ್ದಾರೆ. Arasu road, L I C ಅಲ್ಲಿ ಚೆನ್ನಾಗಿದೆ, ಪಿಕಾಕ್ ಮಾಡಿರೋದು ಈ ಸತಿ,
ಪಿಕಾಕ್ ಮಾಡಿದ್ದಾರೆ ಈ ಸತಿ, ಅದು
ತುಂಬಾ ಚೆನ್ನಾಗಿ.
ಅದು ಚೆನ್ನಾಗಿದೆ. ಫ್ಲವರ್ ಶೋ ಅಲ್ಲೂ ಅಷ್ಟೇ, ಲೈಕ್ ಈ ಸತಿ ಸನ್ಫ್ಲವರ್ ತಂದಿಟ್ಟಿದ್ದಾರೆ, ಅದು ಚೆನ್ನಾಗಿದೆ.
ಹೌದು ಮ್ಯಾಮ್, ಎಲ್ಲ ಚೆನ್ನಾಗಿದೆ. ನಾವು ನೋಡ್ಕೊಂಡು ಬಂದ್ವಿ. ನಾವು ಇಲ್ಲಿರೋದ್ರಿಂದ ಬೇರೆ ಕಡೆ ಬರೋರು ಬೇಗ ಬಂದು ನೋಡಿ ಅಂತ ಹೇಳ್ಬೋದು.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ. ವರ್ಷ ವರ್ಷ ತುಂಬಾ ಇಂಪ್ರೂವ್ ಮಾಡ್ತಾ ಇದ್ದಾರೆ.
ಮೈಸೂರವರೇನಾ?
ಇಲ್ಲ, ಬೆಂಗಳೂರವ್ರು ನಾವು.
ಬೆಂಗಳೂರಿಂದ ಬಂದು ದಸರಾ ನೋಡ್ತಾ ಇದ್ದೀರಾ, ಹೇಗೆ ಅನಿಸ್ತಾ ಇದೆ?
ಎಸ್, ತುಂಬ ಚೆನ್ನಾಗಿ ಅನಿಸ್ತೈತೆ.
ಖುಷಿ ಆಗ್ತಿದೆ?
Very amazing, and the lightings was also so good. I like personally the lightings of Arasu Road, and it was so beautiful to see. ಈ ಬಗ್ಗೆ ಏನು ಹೇಳಬೇಕು, ಇವಾಗ ಟ್ರಾಫಿಕ್ ಎಲ್ಲ ಆಬ್ವಿಯಸ್ಲಿ ಜಾಮ್ ಆಗೇ ಆಗುತ್ತೆ. ಅದಕ್ಕೆ ನಾ ಪೊಲೀಸವರೆಲ್ಲ ಇವಾಗ ಫುಟ್ಪಾತಲ್ಲಿ ನಮಗೆ ಒಂದು ರೂಟ್, ಚೆನ್ನಾಗಿರೋ ರೂಟ್ ಕೊಟ್ಟಾರೆ. ಅದರಿಂದ ನಾವೆಲ್ಲ ವಿಸಿಟ್ ಮಾಡಿದ್ದೀವಿ, ಎಲ್ಲ ಎಕ್ಸ್ಪ್ಲೋರ್ ಮಾಡಿದ್ವಿ. ತುಂಬ ಚೆನ್ನಾಗಿ ಅನಿಸ್ತೈತೆ.
ಮೊದಲನೇದಾಗಿ ಹ್ಯಾಪಿ ದಸರಾ ಎಲ್ರಿಗೂ.
ಮೈಸೂರು ದಸರಾ ನೋಡಿದ್ರೆ ಏನ್ ಅನ್ನಿಸ್ತಾ ಇದೆ?
ನಮಗೆ ಪ್ರತಿ ಸತಿ ಬಂದಿದ್ದೀವಿ ದಸರಾಕ್ಕೆ, ಫುಲ್ಲು ಹೋದ ಸತಿಗಿಂತ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಫಾರ್ ಎಕ್ಸಾಂಪಲ್, ಇವಾಗ ಮೈಸೂರಿಗೆ ಬಂದರೆ ಎಕ್ಸಿಬಿಷನ್ನು ಮತ್ತು ಪ್ಯಾಲೇಸ್ ನೋಡಿದ್ರೆ ಒಂದು ಖುಷಿ. ಎಕ್ಸಿಬಿಷನಲ್ಲೂ ಚೆನ್ನಾಗಿ ಮಾಡಿದ್ದಾರೆ ಮತ್ತು ಆ ಪ್ಯಾಲೇಸಲ್ಲೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಎಲ್ಲ ಕಡೆನೂ ಚಿತ್ರ ಕೊಟ್ಟಿದ್ದಾರೆ.
ನೋಡೋಕ್ಕೆ ಖುಷಿ ಆಗ್ತಾ ಇದೆ. ಫಸ್ಟ್ ಟೈಮ್ ನೋಡ್ತಾ ಇರೋದು, ಚೆನ್ನಾಗಿದೆ. ಈ ಥರ ಎಲ್ಲ ಲೈಟಿಂಗ್ ಫಸ್ಟ್ ಟೈಮ್ ನೋಡ್ತಾ ಇರೋದು. ಆದರೆ ಈ ಇಷ್ಟು ಗ್ರ್ಯಾಂಡೇ ಮಾಡಲ್ಲ ಅಲ್ಲಿ ಬಾಗಲಕೋಟೆಯಲ್ಲಿ.
ಬಟ್ ಏನು ಹೇಳ್ಬೇಕಂದ್ರೆ ಇಲ್ಲಿ ಇಲ್ಲಿ ಥರ ದಸರಾ ಬಾಗಲಕೋಟೆ ಹತ್ರ ಉತ್ತರ ಕನ್ನಡ ಅಷ್ಟೊಂದು ಆಗಲ್ಲ. ಜಸ್ಟ್ because ಇಲ್ಲಿ ನೇಟಿವ್ ಅಂತಾರ ಆ ಥರ ಫೇಮಸ್ ಫೇಮಸ್ ಆಗಿರೋದ್ರಿಂದ ಮೈಸೂರಿಂದ ಜಾಸ್ತಿ.
ಆದರೆ
ಸೊ ನಮ್ಗೆ ಉತ್ತರ ಕರ್ನಾಟಕ ಅಷ್ಟಾಗಲ್ಲ. ಬಟ್ ಮೈಸೂರು ಬರ್ಬೇಕು, ದಸರಾ ನೋಡ್ಬೇಕಂದ್ರೆ ಮೈಸೂರು ಬರಬೇಕು, ಹೋಳಿ ಹುಣ್ಣಿಮೆ ಬರ್ಬೇಕಂದ್ರೆ ಬಾಗಲಕೋಟೆ ಬರಬೇಕು.
ಮೈಸೂರು ಬರಬೇಕು, ಆದರೆ ಬಾಗಲಕೋಟೆ ಬಾಗಲಕೋಟೆ ಬರಬೇಕು.
ತುಂಬ ಚೆನ್ನಾಗಿದೆ. ನಾನು ಮೈಸೂರಲ್ಲೇ ಇರೋದು. ತುಂಬ ಖುಷಿ ಆಗುತ್ತೆ ಮೈಸೂರಲ್ಲಿ ಇರೋದಕ್ಕೆ. ಅರಸು ರೋಡು, ಆಮೇಲೆ ಸ ಅಲ್ಲಿ ಕೆ ಆರ್ ಎಸ್ ಪೇಟಲ್, ಅಲ್ಲಿ ತುಂಬ ಚೆನ್ನಾಗಿದೆ ಎಲ್ಲ.
ಆಮೇಲೆ ಹಾ ಹಾ
ಈ ಸಲ ಅಂತೂ ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ. ಯುವ ದಸರಾ, ಫ್ಲವರ್ ಶೋ ಅದೆಲ್ಲ ಚೆನ್ನಾಗಿ ಸೂಪರ್ ಆಗಿದೆ. ಬನ್ನಿ ಎಲ್ಲರೂ ಮೈಸೂರನ್ನ ಎಂಜಾಯ್ ಮಾಡಿ. Thank you.
Dasara lighting ಬಗ್ಗೆ ಏನ್ ಹೇಳ್ತೀರಾ?
ಲೈಟಿಂಗ್ಸ್ ಅಂತೂ ತುಂಬ ಸಖತ್ತಾಗಿದೆ. ಅದು ಸರ್ಕಲ್ಸ್ಗಳೆಲ್ಲ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ.
ಮೈಸೂರು ದಸರಾ ಲೈಟಿಂಗ್ ಅಂದ್ರೇ ತುಂಬ ಉತ್ಸಾಹ ನೋಡೋದಕ್ಕೆ. ಈ ಸರಿ ಹೋದ ಸರಿಗೆ ಹೋಲ್ಸ್ಕೊಂಡ್ರೆ ಈ ಸರಿ ಮೈಸೂರು ದಸರಾ ಲೈಟಿಂಗ್ ತುಂಬ ಚೆನ್ನಾಗಿದೆ. ನಾವು ಫ್ಯಾಮಿಲಿ ಜೊತೆ ತುಂಬ ಎಂಜಾಯ್ ಮಾಡಿದ್ದೀವಿ. ಎಲ್ಲ ಲೈಟಿಂಗ್ಸ್ ಎಲ್ಲ ಚೆನ್ನಾಗಿದೆ. ಎಲ್ಲ ಫ್ಯಾಮಿಲಿ ಜೊತೆ ಬಂದು ನೋಡಿ ಅಂತ ಕೇಳ್ತೀನಿ. ಹೋದ ಸರಿಗಿಂತ ಈ ಸರಿ ತುಂಬ ಡಿಫ್ರೆಂಟ್ ಆಗಿದೆ, ಯೂನಿಕ್ ಆಗಿದೆ. ಅಂದರೆ ಈ ಸರಿ ಫ್ಲವರ್ ಶೋ ಎರಡೆರಡು ಕಡೆ ಆರ್ಗನೈಸ್ ಮಾಡಿರೋದ್ರಿಂದ ತುಂಬಾ ಖುಷಿ ಆಗುತ್ತೆ, ಮೈಸೂರಿಯನ್ಸ್ ಆಗಿ ತುಂಬ ಖುಷಿ ಆಗುತ್ತೆ. ನಾನು ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ನನ್ಗೆ ತುಂಬ ಖುಷಿ ಆಗುತ್ತೆ ನಾನು ಮೈಸೂರು ನೋಡಿದ್ರೆ ಈ ಥರ ಲೈಟಿಂಗ್ಸ್ನ. ಅದರಲ್ಲಿ ವಿಶ್ವವಿಖ್ಯಾತ ಮೈಸೂರು ದಸರಾ ಆಗಿರೋದ್ರಿಂದ ತುಂಬಾ ಖುಷಿ ಆಗುತ್ತೆ ನನಗಂತೂ.
ಮೈಸೂರು ಚೆನ್ನಾಗಿದೆ. ಬೇರೆ ಊರಿಗೆ ಹೋಲಿಸ್ಕೊಂಡ್ರೆ ನಮ್ಮ ಮೈಸೂರು ಬೆಟರು. ಈ ಸ ಹೋದ ಸಲಿಗಿಂತ ಈ ಸಲ ಸು ಚೆನ್ನಾಗಿದೆ ದಸರಾ. ಮೈಸೂರು ದಸರಾ ಫುಲ್ಲು ಗ್ರ್ಯಾಂಡಾಗಿ ನಡೀತಿದೆ. ಲೈಟಿಂಗ್ಸ್ ಎಲ್ಲ ನೋಡಿದ್ರೆ ತುಂಬ ಖುಷಿ ಆಯಿತು. ಮತ್ತು ಫ್ಲವರ್ ಶೋಗೆಲ್ಲ ಹೋಗಿದ್ದೋ, ತುಂಬ ಚೆನ್ನಾಗಿ ಅನ್ನಿಸ್ತು. ಫ್ಲವರ್ ಶೋ ನೋಡ್ತಿದ್ರೆ ಖುಷಿ ಆಯಿತು ನಮಗೆ. ಮೈಸೂರು ದಸರಾ ಚೆನ್ನಾಗಿದೆ.
ಅರಸು ರೋಡ್ ತುಂಬ ಇಷ್ಟ ಆಗುತ್ತೆ. ಲೈಟಿಂಗ್ಸಲ್ಲಿ ಅರಸು ರೋಡ್ ಇಷ್ಟ ಆಗುತ್ತೆ. ಮತ್ತು ಪ್ಯಾಲೇಸ್ ಒಳಗಡೆ ತಕ್ಷಣ ಲೈಟ್ ಆನ್ ಆದ ತಕ್ಷಣ ಬರ್ತೀವಲ್ಲ, ಅದು ಚೆನ್ನಾಗಿರುತ್ತೆ. ವಿಶ್ವವಿಖ್ಯಾತ ಅಲ್ವಾ ಇದು, ತುಂಬ ಚೆನ್ನಾಗಿರುತ್ತೆ. ಎಲ್ಲರಿಗೂ ಖುಷಿ ಕೊಡುತ್ತೆ. ಅಂದರೆ ಹೊರ್ಗಡೆಯಿಂದ ಬಂದು ನೋಡೋರೇ ಜಾಸ್ತಿ, ತುಂಬ ಚೆನ್ನಾಗಿರುತ್ತೆ. ಮಿಸ್ ಅಂತೂ ಮಾಡಲ್ಲ, ಹದಿನೈದು ದಿನಾನೂ ಫುಲ್ ಕಂಟಿನ್ಯೂಸ್ ಆಗಿ ಬರ್ತಿರ್ತೀವಿ.
ನಗರದ ಆರ್ಡಿಂಗ್ ಸರ್ಕಲ್ ಅಂತಂದ್ರೆ ಆರ್ಗೇಟ್. ಇನ್ನ ಈ ವೃತ್ತದಲ್ಲಿ ನೀವು ನೋಡ್ತಾ ಇದ್ದೀರಾ ಗಾಂಧೀಜಿಯವರ ಪ್ರತಿಮೆಯನ್ನ ನಿರ್ಮಾಣ ಮಾಡಿರುವಂತದ್ದು. ಇನ್ನ ಒಂದ್ ಸ್ವಲ್ಪ ಅಲ್ಲೇ ಪಕ್ಕದಲ್ಲಿ ನಾವು ನೋಡೋದಾದ್ರೆ, ಇನ್ನ ಪ್ರಮುಖವಾಗಿ ನಾವು ಇಲ್ಲಿ ನೋಡೋದಾದ್ರೆ ಪ್ಲಾಸ್ಟಿಕ್ ಬಾಟಲ್ಗಳನ್ನ ಬಳಸಿ ಒಂದು ಆ, ಆಕೃತಿಯನ್ನ ನಿರ್ಮಾಣ ಮಾಡಿದ್ದಾರೆ ಸ್ವಚ್ಛತೆ ಮಾಡುವಂತ ಉದ್ದೇಶದಿಂದ. ಆ, ಸಾರ್ವಜನಿಕರಿಗೆ ತಿಳಿಯಬೇಕಾದ ವಿಷಯ ಆ, ಇದು ಪ್ಲಾಸ್ಟಿಕ್ ಬಳಸಿ ಒಂದು ಈ ರೀತಿ ಒಂದು ಆಕೃತಿಯನ್ನ ನಿರ್ಮಾಣ ಮಾಡಿರುವಂತದ್ದು. ಎಸ್, ಇನ್ನ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ರೀಸೆಂಟ್ ಆಗಿ ನಾವು ನರೇಂದ್ರ ಮೋದಿ ಅವರ ಬರ್ತ್ಡೇ ಆ ಒಂದು ಟೈಮಲ್ಲಿ ನಾವು ಬುರ್ಜ್ ಖಲೀಫಾದಲ್ಲಿ ಅವರ ಒಂದು ಚಿತ್ರವನ್ನ ಅಲ್ಲಿ ಹಾಕಿದ್ರು. ಆರ್ಗೇಟ್ ನಲ್ಲಿ ಅದೇ ರೀತಿ ಬುರ್ಜ್ ಖಲೀಫಾ ಆ ಒಂದು ಕಟ್ಟಡವನ್ನ ನಿರ್ಮಾಣ ಮಾಡಿ ಅಲ್ಲಿ ಭಾರತದ ತ್ರಿವರ್ಣ ಧ್ವಜವನ್ನ ಇಲ್ಲಿ ಮೂಡಿಸಿದ್ದಾರೆ. ಮೈಸೂರು ಆನೆ ಮೇಲೆ ಅಂಬಾರಿ, ಅಂಬಾರಿ ಒಳಗೆ ಆ, ನಾಡದೇವತೆ ತಾಯಿ ಚಾಮುಂಡೇಶ್ವರಿ ಕೂತಿರುವಂತದನ್ನ ದೃಶ್ಯಾವಳಿಗಳಲ್ಲಿ ನೀವೆಲ್ಲರೂ ನೋಡ್ತಾ ಇದ್ದೀರಾ. ಇನ್ನು ಅದೇ ರೀತಿ ಪಕ್ಕದಲ್ಲಿ ನಾವು ನೋಡೋದಾದ್ರೆ ಸರ್ಕಾರ ಸಾರ್ವಜನಿಕರಿಗೆ ಕೊಟ್ಟಿರುವಂತಹ ಪಂಚ ಯೋಜನೆ, ಗೃಹಲಕ್ಷ್ಮಿ, ಶಕ್ತಿ ಯೋಜನೆ, ಯುವ ನಿಧಿ, ಅನ್ನಭಾಗ್ಯ ಹಾಗೂ ಗೃಹ ಜ್ಯೋತಿ. ಇದು ಸಾರ್ವಜನಿಕರಿಗೆ ತಿಳಿಯಬೇಕು, ನುಡಿದಂತೆ ನಡೆದ ಸರ್ಕಾರ ಅಂತ ಇಲ್ಲಿ ದೀಪ ಅಲಂಕಾರದಲ್ಲಿ ಇಲ್ಲಿ ನೀವು ಮಾಡ್ತಾ ಇದ್ದೀರಾ. ಇನ್ನು ಪ್ರತಿ ವರ್ಷ ನಾವು ಗಮನಿಸಬೇಕಾಗಿರುವಂತ ಮತ್ತೊಂದು ವಿಶೇಷತೆ ಅಂತ ಅಂದ್ರೆ, ಆ, ಇಡೀ ಮೈಸೂರಿಗೆ ಯಾರ್ಯಾರು ಬರ್ತಾರೆ ದೇಶದಾದ್ಯಂತ, ವಿಶ್ವದಾದ್ಯಂತ, ಕರ್ನಾಟಕದ ಮೂಲೆ ಮೂಲೆಗಳಿಂದ ಅವ್ರನ್ನೆಲ್ಲ welcome ಮಾಡೋದಕ್ಕೆ ಅಥವಾ ಸ್ವಾಗತ ಮಾಡೋದಕ್ಕೆ ಬೆಟ್ಟದ ಆವರಣದಲ್ಲಿ welcome ಅಥವಾ ಸ್ವಾಗತ ಅನ್ನುವಂಥದ್ದನ್ನ ದೀಪ ಅಲಂಕಾರದಲ್ಲಿ ಆ, ಚಿತ್ರಣವನ್ನ ಮೂಡಿಸಿರ್ತಾರೆ. ಇನ್ನ ದೃಶ್ಯಾವಳಿಗಳಲ್ಲಿ ನೀವು ಅದನ್ನು ಸಹ ನೋಡ್ತಾ ಇದ್ದೀರಾ. ಎಸ್, ಒಟ್ಟಾರೆ ನಾವು ಪ್ರಮುಖವಾಗಿ ಮೈಸೂರು ದಸರಾ ದೀಪ ಅಲಂಕಾರಗಳ ಬಗ್ಗೆ ಹೇಳೋದಾದ್ರೆ ನೀವೇ ಸಾಕಷ್ಟು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಾ. ಇನ್ನ ಎರಡ್ ಸಾವಿರದ ಇಪ್ಪತ್ತೈದರ ದೀಪ ಅಲಂಕಾರದ ವಿಶೇಷತೆಯನ್ನ ನಾವು ಹೇಳೋದಾದ್ರೆ ಕೋಲ್ಕತ್ತಾಯಿಂದ ಸಹ ಸಾಕಷ್ಟು ಬಲ್ಬ್ಗಳನ್ನ ಅಳವಡಿಸಿ ದೀಪ ಅಲಂಕಾರಕ್ಕೆ ಮತ್ತಷ್ಟು ಮಿನುಗನ್ನ ಕೊಟ್ಟಿರುವಂತದ್ದು. ನನ್ನ ಹಿಂಭಾಗ ಕೂಡ ನೀವು ನೋಡ್ತಾ ಇದ್ದೀರಾ. ಮೈಸೂರು ದಸರಾ ಅಂತಂದ್ರೆ ಪ್ರಮುಖವಾಗಿ ಮೈಸೂರಿನ ಅರಮನೆ ಯಾವ ರೀತಿ ದೀಪ ಅಲಂಕಾರಗಳಿಂದ ಕಂಗೊಳಿಸ್ತಾ ಇದೆ ಅಂತ. ಕ್ಯಾಮ್ರಾಮ್ಯಾನ್ ರವಿ ಜೊತೆ ಅನನ್ಯ ಗೋಪಿನಾಥ್, ಇಂಡಿಯನ್ ಟಿವಿ, ಮೈಸೂರು.